ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷೆ. ನಿರುದ್ಯೋಗದ ಸಮಸ್ಯೆಯ ಬಗ್ಗೆ ಸಾಕಷ್ಟು ಹೋರಾಟಗಳನ್ನು ಹಮ್ಮಿಕೊಳ್ತಿದ್ದಾರೆ. ಯಾರು ಹೋರಾಟಗಳನ್ನು ಹಮ್ಮಿಕೊಳ್ತಿದ್ದಾರೆ? ಕಷ್ಟಪಟ್ಟು ಒಂದು ಉದ್ಯೋಗವನ್ನು ತೆಗೆದುಕೊಳ್ಬೇಕು, ಸರ್ಕಾರಿ ಉದ್ಯೋಗವನ್ನು ತೆಗೆದುಕೊಳ್ಬೇಕು ಅಂತಹ ಓದ್ತಾ ಇರುವಂತಹ ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು ಸಂಬಂಧಪಟ್ಟಂತಹ ಜಿಲ್ಲೆಗಳಲ್ಲಿ ಹೋರಾಟಗಳನ್ನು ಹಮ್ಮಿಕೊಂಡಿದ್ದಾರೆ. ಬೆಂಗಳೂರು ಸಹ ಹೋರಾಟಗಳಾಗಿದೆ. ಆದರೆ ಅವರಿಗೆ ನ್ಯಾಯ ಸಿಕ್ಕಿದೆಯಾ? ಖಂಡಿತವಾಗ್ಲೂ ಸಹ ಈ ವ್ಯವಸ್ಥೆ, ಈ ಸರ್ಕಾರ, ಈ ಒಂದು ಸರ್ಕಾರದಲ್ಲಿರುವಂಥ ಆಡಳಿತ ವರ್ಗ ಈ ನಮ್ಮ ಯುವ ಸಮೂಹಕ್ಕೆ ನ್ಯಾಯ ಸಿಗುತ್ತಾ? ನೋಡಿ, ಸರಿಯಾದ ಸಮಯಕ್ಕೆ ಅವರಿಗೆ ಸಂಬಂಧಪಟ್ಟಂತಹ ಕೆಲಸಗಳಿಗೆ ಪರೀಕ್ಷೆಗಳನ್ನು ಮಾಡಿದರೆ ಈ ಒಂದು ನಿರುದ್ಯೋಗದ ಸಮಸ್ಯೆಗಳು ಇರ್ತಿರಲಿಲ್ಲ. ಎಲ್ಲ ಇಲಾಖೆಗಳಲ್ಲೂ ಸಹ ಕೆಲಸಗಳು ಖಾಲಿ ಇದೆ, ಆದ್ರೂ ಸಹ ಪರೀಕ್ಷೆಗಳನ್ನು ಮಾಡ್ತಾ ಇಲ್ಲ, ಕಾಲಕ್ಕೆ ತಕ್ಕಂತೆ ಪರೀಕ್ಷೆಗಳನ್ನು ಮಾಡ್ತಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಓದ್ತಿರುವಂತಹ ಯುವ ಜನರ ವಯಸ್ಸು ಸಹ ಮೀರ್ತಾ ಇದೆ. ಆದರೆ ಅವರಿಗೆ ಸಂಬಂಧಪಟ್ಟಂಥ ಕನಿಷ್ಠ ಪಕ್ಷ ಒಂದು ಪರೀಕ್ಷೆಗಳನ್ನು ಎದುರಿಸುವಂತಹದ್ದು ಆಗ್ತಾ ಇಲ್ಲ. ಯಾಕೆ? ಕಾಲಕ್ಕೆ ಸರಿಯಾದ ಸಮಯಕ್ಕೆ ಆಯಾ ಇಲಾಖೆಗಳಲ್ಲಿ ಆಗಬೇಕಾಗಿರುವಂಥ ಪರೀಕ್ಷೆಗಳನ್ನು ಮಾಡ್ತಿಲ್ಲ. ಇದು ಯುವ ಜನರ ಸಮಸ್ಯೆನ ಇಲ್ಲ ಕೆಲಸ ಪರೀಕ್ಷೆಯನ್ನು ಮಾಡದಿರುವಂತಹ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳ ನೀವೇ ಉತ್ತರಿಸಬೇಕು. ಇಲ್ಲಿ ಯಾರೋ ಮಾಡಿರುವಂತಹ ಸಮಸ್ಯೆಗಳಿಗೆ ಕನಸನ್ನು ಹೊತ್ತು ಎಷ್ಟೋ ಸಾಕಷ್ಟು ವೈಯಕ್ತಿಕ ಜೀವನವನ್ನು ಬದಿಗೊತ್ತಿ ನಾವೊಂದು ಸರ್ಕಾರಿ ನೌಕರಿಯನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಆಸೆಗಳನ್ನು ಹೊತ್ತು ಓದ್ತಿರುವಂತಹ ಬಡ ವಿದ್ಯಾರ್ಥಿಗಳ ಬದುಕು ಈಗ ಬೀದಿ ಪಾಲಾಗಿದೆ. ಇದಕ್ಕೆ ಯಾರು ನ್ಯಾಯವನ್ನು ಒದಗಿಸ್ತಾರೆ? ನೀವೇ ನೋಡ್ತಾ ಇದ್ದೀರಾ, ನಿರುದ್ಯೋಗದ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಬಂದಿರುವಂತಹ ಎಲ್ಲ ಆಡಳಿತ ಪಕ್ಷಗಳನ್ನು ಸಹ ನಾವು ನಿರುದ್ಯೋಗದ ಸಮಸ್ಯೆಯನ್ನು, ನಾವು ನಿರುದ್ಯೋಗ ಸಂಬಂಧಪಟ್ಟಂತಹ ಸಮಸ್ಯೆನ ಬಗೆಹರಿಸ್ತೀವಿ, ವರ್ಷಕ್ಕೆ ಇಷ್ಟು ಕಾಲ್ಫಾರ್ಮ್ ಮಾಡ್ತೀವಿ, ಇಷ್ಟು ಹುದ್ದೆಗಳನ್ನು ನಾವು ಭರ್ತಿ ಮಾಡ್ತೀವಿ ಅಂತ ಬರೀ ಆಶ್ವಾಸಗಳನ್ನು ಕೊಡ್ತಾರೆ ಹೊರತಃ ಸರಿಯಾಗಿ ಒಂದು ಪರೀಕ್ಷೆಗಳನ್ನು ಮಾಡ್ತಿಲ್ಲ. ಎಲ್ಲವೂ ಸಹ ಕಳಪೆ ಮಟ್ಟದಂತಹ ಪರೀಕ್ಷೆಗಳನ್ನು ಮಾಡ್ತಿದ್ದಾರೆ ಹಾಗೂ ಭ್ರಷ್ಟ ಲಂಚವನ್ನು ತೆಗೆದುಕೊಂಡು ಪರೀಕ್ಷೆಗಳಲ್ಲಿ ಕೂರಿಸ್ತಾರೆ. ಹಾಗೆ ಪರೀಕ್ಷೆಯನ್ನು ಮೋಸ ಮಾಡ್ತಿದ್ದಾರೆ ಯುವ ಜನರಿಗೆ. ಕಷ್ಟಪಟ್ಟು ಓದ್ತಿರುವಂತಹ ಪ್ರಾಮಾಣಿಕ ಅಭ್ಯರ್ಥಿಗಳ ಪಾಡೇನು? ಪ್ರಾಮಾಣಿಕವಾಗಿ ವರ್ಷಾನುವರ್ಷ ಕುತ್ಕೊಂಡು ಓದ್ತಿರುವಂತಹ ವಿದ್ಯಾರ್ಥಿಗಳ ಪಾಡೇನು? ಅವರ ಬದುಕೇನು? ಎಲ್ಲ ಕೆಲಸಗಳಲ್ಲೂ ಸಹ ಇಷ್ಟು ವಯೋಮಿತಿ ಇದೆ, ಒಂದು ಗಡಿ ರೇಖೆ ಇದೆ, ಒಂದು ಇಷ್ಟು ವಯೋಮಿತಿಲಿ ಇಷ್ಟು ಇಲಾಖೆಗಳಲ್ಲಿ ಪೊಲೀಸ್ ಆಗಬೇಕು ಅಂದರೆ ಒಂದು ವಯೋಮಿತಿ ಇದೆ, ಹಾಗೂ ಸರ್ಕಾರಿ ಶಿಕ್ಷಕರಾಗಬೇಕು ಅಂದರೆ ಇಷ್ಟು ವಯೋಮಿತಿ ಇದೆ. ಎಲ್ಲದಕ್ಕೂ ವಯೋಮಿತಿಯನ್ನು ಮಾಡಿ ಆದರೆ ಪರೀಕ್ಷೆ ಮಾಡೋಕ್ಕೆ ಮಾತ್ರ, ಪರೀಕ್ಷೆಗಳನ್ನು ಆಯಾ ಇಲಾಖೆಗಳಿಗೆ ಪರೀಕ್ಷೆ ಮಾಡಲಿಕ್ಕೆ ಮಾತ್ರ ನಿಮಗೆ ಯಾವುದೇ ರೀತಿಯಾದಂತಹ ಲೆಕ್ಕ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಆದರೆ ಆ ಪರೀಕ್ಷೆಯನ್ನು ಆ ಸಮಯಕ್ಕೆ ಮಾಡದೇ ಇದ್ದಾಗ, ಅವರು ತೆಗೆದುಕೊಳ್ಳೋಕ್ಕಾಗದೇ ಇದ್ದಾಗ, ನೀವು ಮಾಡೋ ಟೈಮಲ್ಲಿ ನೀವು ಪರೀಕ್ಷೆಯನ್ನು ಮಾಡುವಂತಹ ಸಮಯದಲ್ಲಿ ಆ ವಯೋಮಿತಿ ಹೆಚ್ಚಾಗಿರುತ್ತೆ ಆ ಒಂದು ಅಭ್ಯರ್ಥಿಗಳಿಗೆ. ಈ ರೀತಿ ಆಗ್ತಿರುವಂತಹ ಮೋಸ, ವಂಚನೆ, ಭ್ರಷ್ಟಾಚಾರದಿಂದ, ನಿರುದ್ಯೋಗದಿಂದ ಯುವ ಜನರು ಈಗ ಅವ್ರ ಬದುಕು ಬೀದಿ ಪಾಲಾಗಿದೆ. ನೀವು ಎಲ್ಲರೂ ಮಾತನಾಡಬೇಕಾಗಿದೆ, ಯುವ ಜನರು ಮಾತನಾಡಬೇಕಾಗಿದೆ. ಕಾಲಕ್ಕೆ ತಕ್ಕಂಥ ಪರೀಕ್ಷೆಗಳನ್ನು ಮಾಡಿ ಹಾಗೂ ನಿರುದ್ಯೋಗಕ್ಕೆ ಸಂಬಂಧಪಟ್ಟ ಉದ್ಯೋಗಗಳಿಗೆ ಭರ್ತಿ ಮಾಡಿ, ಸರ್ಕಾರಿ ಉದ್ಯೋಗಗಳಿಗೆ ಭರ್ತಿ ಮಾಡಿ ಅಂತ ನೀವು ಈಗ ಕುತ್ಕೊಂಡು ಓದ್ತಿರುವಂತಹ ಅಭ್ಯರ್ಥಿಗಳಿದ್ದಾರಲ್ಲ, ನೀವು ಬೀದಿಗೆ ಬಂದು ಈಗ ಪ್ರತಿಭಟನೆಗಳನ್ನು ಮಾಡಬೇಕಾಗಿದೆ. ನೋಡಿ, ಪರೀಕ್ಷೆ ಕಾಲಕ್ಕೆ ತಕ್ಕಂಥ ಪರೀಕ್ಷೆ ಮಾಡದಿರುವಂತಹದ್ದು ನಿಮ್ಮ ತಪ್ಪಲ್ಲ, ಈಗ ಏನೋ ಸರ್ಕಾರದ ತಪ್ಪಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಎಷ್ಟು 3 ಲಕ್ಷ ಉದ್ಯೋಗಗಳು ಇನ್ನೂ ಖಾಲಿ ಇದೆ. ಖಾಲಿ ಇರುವಂಥ ಉದ್ಯೋಗಗಳಿಗೆ ಯಾವಾಗ ಭರ್ತಿ ಮಾಡ್ತಿರುವಂಥ ಹೋರಾಟಗಳನ್ನು ನೀವು ಹಮ್ಮಿಕೊಳ್ಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವಾಗಲೂ ಸದಾ ಕಾಲವೂ ನಿಮ್ಮ ಬೆಂಬಲವಾಗಿ ನಿಂತ್ಕೊಳ್ಳುತ್ತೆ, ನಿಮ್ಮ ಪರವಾಗಿ ಹೋರಾಟವನ್ನು ಮಾಡುತ್ತೆ. ಸರ್ಕಾರದಲ್ಲಿ 3 ಲಕ್ಷ ಉದ್ಯೋಗಗಳು ಎಲ್ಲ ಇಲಾಖೆಗಳಲ್ಲೂ ಸಹ ಖಾಲಿ ಇದ್ದಾವೆ ಅಂದರೆ ಯಾರಿಗಾಗಿ ಆ ಉದ್ಯೋಗಗಳು ಖಾಲಿ ಇದ್ದಾವೆ? ಏನು ನಾಮಕ ವ್ಯವಸ್ಥೆಯಾಗಿ ನಮಗೆ ಖಾಲಿ ಇದ್ದಾವೆ. ಪ್ರತಿ ವರ್ಷನೂ ಸಹ ಇಷ್ಟು ಉದ್ಯೋಗಗಳನ್ನು ಭರ್ತಿ ಮಾಡ್ತೀವಿ ಭರ್ತಿ ಮಾಡ್ತೀವಿ ಅಂದಿದ ತಕ್ಷಣ ಏನು ಸರ್ಕಾರ ಬರಲಿಕ್ಕೋಸ್ಕರನ ಆ ಒಂದು ಟ್ಯಾಗ್ಲೈನ್ ಆಗ್ಬಿಟ್ಟಿದೆ. ಅವರ ಪ್ರಣಾಳಿಕೆಯಲ್ಲಿ ಯುವ ಜನರಿಗೆ ಇಷ್ಟು ಉದ್ಯೋಗಗಳು ಮುಂದೆ ನಾವು ಗೆದ್ದಾಗ ಬಂದು ನಿಮಗೆ ಇಷ್ಟು ಉದ್ಯೋಗಗಳನ್ನು ಕಲ್ಪಿಸ್ತೀವಿ, ಭರ್ತಿ ಮಾಡ್ತೀವಿ ಅನ್ನೋದು ಬರೀ ಪ್ರಣಾಳಿಕೆಗೆ ಅಷ್ಟೇ ಸೀಮಿತವಾಗ್ತಿದೆ. ಯಾಕೆಂದರೆ ಆ ಪ್ರಣಾಳಿಕೆಯಲ್ಲಿ ಆ ಒಂದು ಟ್ಯಾಗ್ಲೈನ್ ಇರಬೇಕಲ್ಲ, ಯುವ ಜನರಿಗೆ ಏನಪ್ಪ ಮಾಡ್ತೀವಿ ನಮ್ಮ ಸರ್ಕಾರ ಅಂತ ನಾವು ಯೋಚನೆ ಮಾಡಿದಾಗ, ಓ ಪ್ರಣಾಳಿಕೆಯಲ್ಲಿ ನಮಗೆ ನಿರುದ್ಯೋಗ ಸಮಸ್ಯೆನ ಬಗೆಹರಿಸ್ತೀವಿ, ಇದೊಂದು ಟ್ಯಾಗ್ಲೈನ್ ಆಗೋಗ್ಬಿಟ್ಟಿದೆ. ಈ ರೀತಿಯಾದಂತಹ ಟ್ಯಾಗ್ಲೈನ್ ಅನ್ನು ನಾವು ಅಳಿಸ್ಬೇಕಾಗಿದೆ. 3 ಲಕ್ಷಕ್ಕಿಂತ ಹೆಚ್ಚು ಉದ್ಯೋಗಗಳು ಎಲ್ಲ ಇಲಾಖೆಗಳು ಇದ್ದಾವೆ ಅಂದರೆ ಆ ಇಲಾಖೆಗಳಿಗೆ ಸಂಬಂಧಪಟ್ಟಂಗೆ ಓದ್ತಿರುವಂತಹ ಪ್ರತಿಯೊಂದು ಅಭ್ಯರ್ಥಿಯೂ ಸಹ ಬೀದಿಗೆ ಬಂದು ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಹೋರಾಟಗಳನ್ನು ಹಮ್ಮಿಕೊಳ್ಬೇಕಾಗಿದೆ. ಉದಾಹರಣೆಗೆ ಹೇಳಬೇಕಂದ್ರೆ ಶಿಕ್ಷಕರ ಒಂದು ಇಲಾಖೆಯಲ್ಲಿ ಏನು ಅರೆಕಾಲಿಕ ಶಿಕ್ಷಕರನ್ನ ಅಂದರೆ ಅತಿಥಿ ಶಿಕ್ಷಕಗಳನ್ನ ನೇಮಕವನ್ನ ಮಾಡಿಕೊಂಡು ಅವರಿಗೂ ಸಹ ಸರಿಯಾದಂತಹ ಸಂಬಳವನ್ನ ಕೊಡ್ತಾ ಇಲ್ಲ. ಬರೀ 10,000 ಒಂದು ಶಿಕ್ಷಕರು ನೇಮಕಾತಿ ಆದರೆ ಮಿನಿಮಮ್ 40,000 ರೂಪಾಯಿ ಕೊಡಬೇಕಾಗುತ್ತೆ. 40,000 ರೂಪಾಯಿಲಿ ಅತಿಥಿ ಶಿಕ್ಷಕರಾದರೆ ಎಷ್ಟು ಕೊಡ್ತಾರೆ? ಬರೀ ಕೇವಲ 10,000, 12,000. ಇನ್ನು ಉತ್ತರ ಕರ್ನಾಟಕದಲ್ಲಿ ಬರೀ ಕೇವಲ 10,000, 12,000ಕ್ಕೆ ಸಂಬಂಧಪಟ್ಟಂಗೆ 15 ವರ್ಷಗಳಿಂದ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದಾರೆ ಶಿಕ್ಷಕರು. ಈ ಒಂದು ವ್ಯವಸ್ಥೆಗಳಲ್ಲಿ, ಈ ಒಂದು ಪರಿಸ್ಥಿತಿಗಳಲ್ಲಿ 15,000, 10,000 ಇಲ್ಲಿಗೆ ಬರುತ್ತೆ? ಅದು ಶಿಕ್ಷಕರಾದರೆ ಬೆಳಗ್ಗಿಂದ ಸಾಯಂಕಾಲವರೆಗೂ ಸಹ ಆ ಶಿಕ್ಷಕರು ಕೆಲಸವನ್ನ ನಿರ್ವಹಿಸ್ತಿದ್ದಾರೆ, ಅವರಿಗಿನ್ನೂ ಪರ್ಮನೆಂಟ್ ಮಾಡಿಲ್ಲ. ಆ ಒಂದು ಅತಿಥಿ ಶಿಕ್ಷಕರು ಪರ್ಮನೆಂಟ್ ಮಾಡ್ತಾರೆ ಅನ್ನೋ ಒಂದು ಭ್ರಮೆಯಲ್ಲಿ 15 ವರ್ಷಗಳಿಂದ ಕೆಲಸಗಳನ್ನು ನಿರ್ವಹಿಸಿದೆ. ಇದು ಬರೀ ಎಕ್ಸಾಂಪಲ್ ಅಷ್ಟೇ. ಇದೇ ರೀತಿಯಾಗಿ ಎಲ್ಲ ಇಲಾಖೆಗಳಲ್ಲೂ ಸಹ ಈ ಥರ ಸರ್ಕಾರಿ ಸಂಬಂಧಪಟ್ಟಂಗೆ ಅತಿಥಿ ಅರೆಕಾಲಿಕ ಅಧಿಕಾರಿಗಳನ್ನ ತಂದಿಟ್ಕೊಂಡು ಈಗ ಪರ್ಮನೆಂಟ್ ಮಾಡದೆ ಪರೀಕ್ಷೆಗಳನ್ನು ಮಾಡದೆ ಈ ರೀತಿಯಾಗಿ ದುಡ್ಡನ್ನು ಉಳಿಸ್ಕೊತಾ ಇದ್ದಾರೆ. ಈ ದುಡ್ಡನ್ನು ಉಳಿಸ್ಕೊಂಡು ಎಲ್ಲಿ ಯಾವುದಕ್ಕೋಸ್ಕರ ಉಳಿಸ್ಕೊತಾ ಇದ್ದಾರೆ? ಅವರ ಒಂದು ಮುಂದಿನ ಚುನಾವಣೆಗೋಸ್ಕರ ಉಳಿಸ್ಕೊತಾ ಇದ್ದಾರೆ. ಇನ್ನೂ ಯಾವುದ್ರಲ್ಲಿ ಉಳಿಸ್ಕೊಂತಾರೋ ಗೊತ್ತಿಲ್ಲ. ಆದರೆ ಇದಕ್ಕೆ ಸಂಬಂಧಪಟ್ಟಂಗೆ ಓದ್ತಿರುವಂತಹ ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು ಈಗ ಬೀದಿಗೆ ಬಂದಿದ್ದಾರೆ. ಸರಿಯಾದ ಸಮಯಕ್ಕೆ ಪರೀಕ್ಷೆ ಮಾಡ್ತಿಲ್ಲ, ಸರಿಯಾದ ವ್ಯವಸ್ಥೆಗಳಲ್ಲಿ ಮಾಡ್ತಿಲ್ಲ, ಕಳಪೆ ಪರೀಕ್ಷೆಗಳು ಮಾಡ್ತಿದ್ದಾರೆ, ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಿದ್ದಾರೆ. ಎಷ್ಟೇ ಪ್ರಾಮಾಣಿಕವಾಗಿ ಪರೀಕ್ಷೆಗಳು ಬರೆದ್ರು ನ್ಯಾಯ ಕೊಡಿಸಿ. ಯಾಕೆ ಅವರು ಸರ್ಕಾರದ ಹುದ್ದೆಗಳಲ್ಲಿ ಇರಬಾರ್ದಾ? ನಿಮ್ಮ ಮಕ್ಕಳು ಮಾತ್ರ ಸರಿಯಾದಂಥ ವ್ಯವಸ್ಥೆಗಳಲ್ಲಿದ್ದು ಫಾರಿನ್ಗಳಲ್ಲಿ ಅವರಿಗಾದಂಥ ಸಮಸ್ಯೆಗಳನ್ನು ಮಾಡಿಕೊಟ್ಟು ಅವರ ಒಂದು ಬದುಕನ್ನು ಕಟ್ಟಿಕೊಳ್ಳೋಕೆ ಇವಾಗಿಂದಲೇ ಅಡಿಪಾಯ ಆಗ್ತಾ ಇದ್ದೀರಾ ಎಲ್ಲ ಸಚಿವರು, ಶಾಸಕರು, MLAಗಳೆಲ್ಲ. ಆದರೆ ಬಡ ವಿದ್ಯಾರ್ಥಿಗಳು ಅವರ ಒಂದು ಯಾವುದೇ ರೀತಿಯಾದಂಥ ಇನ್ಫ್ಲೂಯೆನ್ಸ್ ಇಲ್ಲದೆ ಅವರ ಒಂದು ಜ್ಞಾನದಲ್ಲಿ ಸರ್ಕಾರ ಉದ್ಯೋಗಗಳನ್ನು ತೆಗೆದುಕೊಳ್ಬೇಕು ಅನ್ನೋರಿಗೆ ನೀವು ಮಾಡ್ತಿರುವಂತಹ ಮೋಸ ಖಂಡಿತವಾಗಿ ಕಾಲಕ್ರಮೇಣ ನೀವು ಅನುಭವಿಸೇ ಅನುಭವಿಸ್ತೀರ. ಯುವ ಜನರು ಎಷ್ಟರ ಮಟ್ಟಿಗೆ ಅವರ ಕೋಪಗಳನ್ನು, ತಾಪಗಳನ್ನ ಅದನ್ನು ಇಟ್ಕೊಂಡಿರ್ತಾರೆ. ಒಂದಲ್ಲ ಒಂದು ದಿವಸ ಈ ಒಂದು ಕಿಡಿ ನಿಮ್ಮನ್ನು ಸುಟ್ಟೇ ಸುಡುತ್ತೆ. ದಯವಿಟ್ಟು ಯುವ ಜನರಿಗೆ ಮೋಸ ಮಾಡಬೇಡಿ. ಹಾಗೂ ಎಲ್ಲ ಯುವ ಜನರು ಸಹ ಉದ್ಯೋಗಕ್ಕೋಸ್ಕರ ನೀವು ಹೋರಾಟ ಮಾಡಿದ್ರೆ, ಹೋರಾಟದ ಕ್ರಾಂತಿ ಮಾಡಿದ್ರೆ ಅಷ್ಟೇ ಈ ದಪ್ಪ ಚರ್ಮದ ಶಾಸಕರು, MLAಗಳಿಗೆ, CM also ಅವರಿಗೂ ಸಹ ತಲುಪೇ ತಲುಪುತ್ತೆ. ಅದು ಇಲ್ಲ ಅಂದರೆ ನೀವು ನಿರುದ್ಯೋಗದ ಸಮಸ್ಯೆ ಮತ್ತೆ ಬರುವಂಥ ಚುನಾವಣೆಯಲ್ಲಿ 1 ಲಕ್ಷ ಅಲ್ಲ, 2 ಲಕ್ಷದ ಉದ್ಯೋಗವನ್ನು ಕಲ್ಪಿಸ್ತೀನಿ ಅಂತ ಬಂಡ ಸರ್ಕಾರ, ಬಂಡ ಅಧಿಕಾರಿ, ಬಂಡ ಮಂತ್ರಿಗಳು ಮತ್ತೆ ಪ್ರಣಾಳಿಕೆಯಲ್ಲಿ ಪ್ರಿಂಟ್ ಮಾಡ್ತಾರೆ. ದಯವಿಟ್ಟು ಈಗಿನ ಯುವ ಸಮೂಹ, ಯುವ ಜನರು, ದಯವಿಟ್ಟು ನೀವು ಯೋಚನೆ ಮಾಡಿ ಮತವನ್ನು ಹಾಕಿ ಹಾಗೂ ನಿಮ್ಮ ಹೋರಾಟವನ್ನು ಖಂಡಿತವಾಗ್ಲೂ ಬಿಡಬೇಡಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.